ಇದು ನಮ್ಮ ತಂದೆದು ಮಿಲಿಟರಿಗೆ ಟ್ರಾನ್ಸ್ಫರ್ ಮಾಡಿದಕ್ಕೆ ಅದರಲ್ಲಿದೆ.
ಬಹಿರಂಗ ಹೈಕಮಾಂಡ್ ಇಲ್ಲಿವರೆಗೂ ಕೂಡ ಅವರು ಯಾವುದು ಕ್ರಮ ಕೈಗೊಂಡಿಲ್ಲ.
ಓಹೋ, ಆಗಿಂದಿದು
ಅಂದ್ರೆ ಹೈಕಮಾಂಡ್ ನಾಯಕತ್ವ ಬೆಂಬಲಿಸಿದಾರ?
ಆಗಿಂದ ಇದು ಬೆಳ್ಳಿ ಪದಕ ಎಲ್ಲ ಕೊಟ್ಟಿದ್ರು.
ಹಂಗೇನಿಲ್ಲ ನೋಡ್ರಿ,
ಸಾವಿರದ ಒಂಬೈನೂರ ನಲವತ್ಮೂರು.
ಒಂದ್ ಸೈಡ್ ಕೇಳೋದಿಲ್ಲ ಯಾವಾಗಲೂ, ಎರಡು ಕಡೆ ಕೇಳ್ತಾರೆ.
ನಲವತ್ತೆರಡರಿಂದ ನಲವತ್ತೇಳರವರೆಗೆ ಇರೋದು.
ಒಂದ್ ಸೈಡ್ ಕೇಳ್ತಿದ್ರೆ ಯಾವಾಗ ಹೊರಗೆ ಹಾಕ್ಬಿಡ್ತಿದ್ರು.
ಅದರಲ್ಲಿ ಎಲ್ಲೋ ಒಂದ್ ಕಡೆ ಬರ್ದಿದ್ದಾರೆ, ಸರ್ಕಾರಿ ಖಜಾನೆಗೆ
ಹ್ಮ್
ಹೈಕಮಾಂಡ್ಗೆ ಅನ್ಸಿಲ್ಲ, ಯತ್ನಾಳ್ ಪಕ್ಷ ವಿರುದ್ಧ ಮಾತಾಡ್ತಾ ಅಂತ ಹೈಕಮಾಂಡ್ಗೆ ಅನ್ಸಿಲ್ಲ.
ಟ್ರಾನ್ಸ್ಫರ್ ಮಾಡಿದೀನಿ ಮಾತೃ ಇಲಾಖೆಗೆ ಅಂತ.
ಅನ್ಸಿಲ್ಲ.
ಅಂದ್ರೆ ಅಲ್ಲಿಂದ ಮಿಲಿಟರಿ ಟ್ರಾನ್ಸ್ಫರ್ ಮಾಡಿದ್ರಾ?
ಒಬ್ಬ ವ್ಯಕ್ತಿ ವಿರುದ್ಧ ಮಾತಾಡ್ಬೇಕ, ವ್ಯಕ್ತಿಯ ಚುನಾವಣೆ ಮಾಡ್ಕೊಂಡಂತ ಮಾತಾಡ್ಬೇಕ.
ಇಲ್ಲಿಂದ ಇವರು ಶಾಖೆ ನಡೆಸ್ತಾ ಇದ್ರು. ಇದೇ ತಾಲೂಕ್ ಆಫೀಸು,
ಯತ್ನಾಳ್ ಜೊತೆ
ಹಾ
ಇದೇ ಸ್ಟೇಷನ್, ಆ ಪಕ್ಕದ ಡಿ ಎಸ್ ಪಿ ಆಫೀಸು.
ಮಾತುಕತೆ ಮುಂದುವರಿಸಿದ್ರೆ ಒಂದು ಸಣ್ಣ ಬ್ರೇಕ್.
ಹಾ
ಅಲ್ಲಿ ನಿಂತ್ಕೊಂಡ್ರೆ ನಮ್ಮ ಬೀದಿ ಇಡೀ ಕಾಣುತ್ತೆ.
ಹಾ
ಇವರು ಶಾಖೆ ನಡೆಸ್ತಿದ್ದಾಗ ಯಾರೋ ಮಾಹಿತಿ ಕೊಟ್ಟಂಗೆ, ಮಾಹಿತಿ ಕೊಟ್ಟಾಗ ಅವರು ಬಂದು ನೋಡ್ತಾರೆ, ಇವ್ರು ನೀನು ಸರ್ಕಾರಿ ಖಜಾನೆಲಿ ಇರ್ಬೇಕಾದ್ರೂ ಏನಕ್ಕೆ ಶಾಖೆ ನಡೆಸ್ತಿದ್ಯಾ ಅಂತಾರೆ.
ಹಾ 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 ಎಷ್ಟರಲ್ಲಿ ಇದು?
ಅವನು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ
ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಿಮ್ಮ ತಂದೆಯವರು ಮಿಲಿಟರಿ ರಾಮಚಂದ್ರಪ್ಪ.
ರಾಮಚಂದ್ರ ಆಂಗ್ಲೋ ಇಂಡಿಯನ್ ತಹಸೀಲ್ದಾರ್ ಇರ್ತಾರೆ, ಮಲ್ಲೇಗೌಡ ಅಂತ.
ಹಾ ಹಾ
ಅವ್ರು ಚಿಕ್ಕಮಂಗ್ಳೂರು ಇದು ಆದ್ಮೇಲೆ ಅವರು ಚಿಕ್ಕಮಂಗ್ಳೂರ್ ಹೋಗಿ ಎಲೆಕ್ಷನ್ ನಿಂತ್ಕೊಂಡು ಎಂ ಪಿ ಆಗ್ತಾರೆ.
ಹಾ
ಅಲ್ಲಿ
ನಿಮ್ಮ ನಿಮ್ ತಂದೆಯವರು ಎಷ್ಟರಲ್ಲಿ ಸ್ವಯಂ ಸೇವಕರು?
ಸಾವಿರದ ಒಂಬೈನೂರ ಮೂವತ್ತೈದರಿಂದ ನಲವತ್ತು,
ಸಾವಿರದ ಒಂಬೈನೂರ ಮೂವತ್ತೈದರಿಂದ ನಿಮ್ ತಂದೆಯವರು ಸ್ವಯಂ ಸೇವಕರು. ನೀವು
ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟು.
ಎಪ್ಪತ್ತೆಂಟರಿಂದ ನಿಮ್ ನೀವು ಸ್ವಯಂ ಸೇವಕರು.
ಹ್ಮ್
ಈಗ ನಿಮ್ ಮಗನೂ ಕೂಡ ಧರ್ಮ ಕಾರ್ಯನೇ.
ಅಲ್ಲ, ಅವನು ಮೂರು ವರ್ಷ ಪೂರ್ಣಾವಧಿಯಾಗಿ ಕೆಲಸ ಮಾಡಿದ್ದಾನೆ.
ಹಾ
ನಾವು ದೇವ್ರಿಗೆ ಹರಕೆ ಹೊತ್ಕೊಂಡು ಹುಟ್ಟಿರೋದು ಅವನು.
ಹೌದಾ?
ನಾವು Divine Park Saligram doctor Chandrashekhar Udupa ಅಂತ ಗುರೂಜಿ ಅಂತ ಕರೀತಾರೆ.
ಹಾ
ನಾನು ಅವಾಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಪೂಜೆ ಮಾಡ್ತಿದ್ದೆ.
ಹ್ಮ್
ಆಗ ನಮ್ಮ ನಮ್ಮ ನನ್ನ ಹೆಂಡತಿ, ನಮ್ಮ ತಾಯಿ ಮೂರು ಜನನು ಮಗು ಬೇಕು ಅಂದಾಗ ಎಂಥ ಮಗು ಬೇಕು ಅಂದ್ರೆ ಅವ್ನು ಹಿಂದುತ್ವಕ್ಕಾಗಿ ಹೋರಾಡೋ ಮಗುನೇ ಬೇಕು ಅಂತ ಕೇಳ್ಕೊಂಡಿದ್ನು.
ನೀವು ನೀವು ಹೋರಾಟಗಳನ್ನ ಮಾಡ್ಬೇಕಾದ್ರೆ ನೀವು ಏನೇನು ಅಂದ್ರೆ ಎ ಬಿ ಹಾ
ನಾವೆಲ್ಲ ರೀತಿ ಹೋರಾಟ ಮಾಡ್ತೀವಿ, ಯಾವುದಿಲ್ಲ. ನಮ್ ನಾನು ನಂಬರ್ ಒನ್ ಕೇಡಿ ಅನ್ಸ್ಕೊಂಡಿದ್ದೀನಿ, ನಂಬರ್ ಒನ್ ಲೋಫರ್ ಅನ್ಸ್ಕೊಂಡಿದ್ದೀನಿ, ಪೋಲಿ ಅನ್ಸ್ಕೊಂಡಿದ್ದೀನಿ, ಸಿಕ್ಕಾಬಿಟ್ಟು ಆಫೀಸ್ ಸೆಕ್ರೆಟರಿ ಆಗಿದ್ದೆ.
<laughs> ಹಾ. ನೀವು ಎ ಬಿ ವಿ ಪಿಲಿ ಏನಾಗಿದ್ರಿ? ಆಫೀಸ್ ಸೆಕ್ರೆಟರಿ ಆಗಿದ್ರಿ.
ಆಮೇಲೆ ಇದು
ಯಾರ್ಯಾರು ನೀವು ಹಾಗೆ ಈಗಿರೋರ್ನಲ್ಲಿ ಯಾರ್ಯಾರು ಇದ್ರಾಗ?
ಯಾರು ಇಲ್ಲ ಇವಾಗ, ಅವರು ಅವರೆಲ್ಲ ಯಾರು ಇಲ್ಲ.
ಇವಾಗ ಯಾರು ಇಲ್ಲ.
ಅದೇ ಕೇಶವ ಹೆಗ್ಡೆ ಅವರು ಒಬ್ರು ಇದ್ರು, ಅವರು ಸತ್ತೋದ್ರು.
ಹಾ ಹಾ
ಅವರು ಅವ್ರು ಪೂರ್ತಿ ಗೊತ್ತಿತ್ತು ನಮ್ಮ ಇದು. ಅವ್ರು ಎಲ್ಲಿಂದ ಎಲ್ಲಿಗೆ ಹೋದ್ರು ಅವ್ರು ಹೇಳೋರು, ಐವತ್ತು ವರ್ಷ ನಲ್ವತ್ತು ವರ್ಷ ಸಂಬಂಧ ಕಂಡ್ರಿ ಅವ್ರಗಳ ಬಗ್ಗೆ ಮಾತಾಡಬೇಡಿ ಅನ್ನೋರು.
<laughs>
ಹಿಂದುತ್ವದಲ್ಲಿ ಎಂಬತ್ತಾರು ಕೇಸ್ ಹಾಕ್ಸ್ಕೊಂಡು ಅಷ್ಟು ಹೈಕೋರ್ಟಲ್ಲಿ ವಜಾ ಮಾಡಿಸ್ ಅಷ್ಟು ಹೈಕೋರ್ಟಲ್ಲಿ ವಜಾ ಮಾಡಿಸ್ಕೊಂಡು.
ತೊಂಬತ್ತೊಂಬತ್ತು ಕೇಸು ಒಂದೇ ಸಲ ಹೈಕೋರ್ಟಲ್ಲಿ ವಜಾ ಮಾಡಿಸ್ಕೊಂಡೆ
ಹೌದಾ?
ನಾನು. ಹೇಳುವೆ,
ಇವರೆಲ್ಲ ನಿಮ್ ಜೊತೆಗಿದ್ರ ಅನ್ಸ ಅಂತ ಕೇಳ್ಪಟ್ಟೆ, ಅನಂತ್ ಕುಮಾರ್ ಹೆಗ್ಡೆ ಅವರೆಲ್ಲ.
ಅನಂತಕುಮಾರ್ ಹೆಗ್ಡೆ ಅವರು ನಮ್ಮ ಮನೇಲೇ ಇದ್ರು, ನಮ್ಮ ಮನೇಲೆ ಊಟ ಮಾಡ್ಕೊಂಡು ನಮ್ಮ ಜೊತೆಲಿ ಓಡಾಡೋರು.
ಹಾ ಹ್ಮ್
ಬಟ್ ನಮ್ಗೆ ಬೆಂಗಳೂರು ಅನಂತಕುಮಾರ್ ಇದಾರಲ್ಲ, ಅವ್ರ ಖುಷಿ.
ಅವರು ಓಕೆ.
ಅವರು ನಮ್ಗೆಲ್ಲ ಬೆಂತಟ್ಟವ್ರು. ಎಲ್ಲೇ ಅಂದ್ರೆ ಏಯ್ ಬಾ, ಯಾಕೆ ಅಲ್ಲಿ ನಿಂತಿದ್ಯಾ ಅಂತ ಕರೆದು ಹೆಗಲ್ ಮೇಲೆ ಕೈ ಹಾಕೊಳ್ಳೋರು. ಈ ಅನಂತಕುಮಾರ್ ಹೆಗ್ಡೆ ಮುಂಗೋಪಿ, ಬಟ್ ಇದ್ರು ಒಳ್ಳೆ ಆರ್ಗನೈಸಿಂಗ್ ಮಾಡೋರು, ಒಳ್ಳೆ ಆರ್ಗನೈಸ್ ಮಾತ್ರ.
ಹಾ ಹ್ಮ್
ವಾಕ್ಚಾತುರ್ಯ ತುಂಬಾ ಚೆನ್ನಾಗಿ.
ಹ್ಮ್
ಅವರೆಲ್ಲ ನಾವು ಉಳಿಸ್ಕೋಬೇಕಾಯ್ತು ಪಕ್ಷ, ಅವ್ರಗಳನ್ನೆಲ್ಲ ಉಳಿಸ್ಕೊ, ಪ್ರತಾಪ್ ಸಿಂಹನ್ನ, ಅನಂತಕುಮಾರ್ ಹೆಗ್ಡೆನ ಅವ್ರನ್ನೆಲ್ಲ ಉಳಿಸ್ಕೋಬೇಕಾಯ್ತು, ಉಳಿಸ್ಕೊಳ್ಳಿಲ್ಲ.
ಅಲ್ಲ, ಬಹಳ ಖುಷಿ ಆಗುತ್ತೆ, ಮೂರ್ ತಲೆಮಾರು ಕೂಡ ಧರ್ಮಕ್ಕಾಗಿ ಸೇವೆ ಮಾಡ್ತಾ ಇದ್ದೀರಿ.
ನೆಕ್ಸ್ಟ್ ನಾನೇನಾರು ಇನ್ನೊಂದು ಪ ತಲೆಮಾರು ಬಂದ್ರು ನಾನು ಆರ್ ಎಸ್ ಎಸ್ ವಿಶ್ವ ಹಿಂದುತ್ವಕ್ಕೆ ಕಳಿಸ್ಕೊಡ್ತೀನಿ.
ನಾವು ಯೋಚನೆ ಮಾಡಲ್ಲ. ನಮ್ ಬಡತನ ಇರೋದು ಮನೆ ಇಲ್ಲದೆ ಇರ್ಬೋದು, ಸೋನಾ ಮನೇಲಿ ಇರ್ಬೋದು, ಆದ್ರೆ ಹೃದಯದಲ್ಲಿ ನಮ್ಗೆ ಅದಕ್ಕೆ ಬೆಲೆ ಇದೆ. ಹಿಂದುತ್ವ ಅನ್ನೋದು ನಮ್ಮ ರಕ್ತದಲ್ಲೇ ಇದೆ.
ನಾನು ಎಷ್ಟೊಂದ್ ಸತಿ ಹೇಳಿದ್ದೇನೆ, ನಾನು ಬಂದು ದುಡಿತೀನಿ, ಎಲ್ ಎಲ್ ಬಿ ಮಾಡಿ ಕಂಪ್ಲೀಟ್ ಮಾಡಿ ಪ್ರಾಕ್ಟೀಸ್ ಮಾಡ್ತೀನಿ. ಹಿಂದುತ್ವ ಮಾಡಿದ್ರೆ ಮಾಡು, ಇಲ್ಲ ಮನೆಗೆ ಹೋಗು.
ನಮ್ಗೇನ್ ಬೇಡ, ನಮ್ಗೇನಕ್ಕೆ?
ಈಗ ಅವರು ನಿಮ್ ಮಗ ತುಂಬಾ ಹರಕೆ ಹೊತ್ತು ಮಗನ್ ಪಡೆದಿದ್ದೀರಿ, ಆದ್ರೆ ಅವ್ರ ಕೆಲ್ಸ ಎಲ್ ಎಲ್ ಬಿನೂ ಓದ್ಸಿದಿರಿ, ಮತ್ ಪೂರ್ಣಾವಧಿಗೆ ಯಾಕೆ ಕಳ್ಸಿದೀರಾ?
ಹ್ಮ್ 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 ನಮ್ಗೆ ಅದು ಹಿಂದುತ್ವನೇ ನಮ್ಮ ರಕ್ತದಲ್ಲಿರೋದು. ನಮಗೆ ಹಿಂದೂಗಳನ್ನ ಆರ್ಗನೈಸ್ ಮಾಡೋಕಿಲ್ಲ ಅಂದ್ರೆ ಮುಂದೊಂದ್ ದಿನ ಯಾರು ಹಿಂದೂ ಸಮಾಜದಲ್ಲಿ ಯಾರು ತಲೆ ಎತ್ತಕ್ಕೂ ಆಗಲ್ಲ, ನಾವ್ ಯಾರು ಇರಲ್ಲ, ಮತ್ತೆ ಆಕ್ರಮಣಕ್ಕೊಳಗಾಗ್ತೀವಿ. ನೋಡಿ, ನಮ್ ಹಿಂದುತ್ವ ಲಾಸ್ಟ್ ಫೈನಲ್ ಎಲ್ಲಿ ಬರುತ್ತೆ ಅಂದ್ರೆ ಸ್ಟ್ರೀಟ್ ಫೈಟ್ ಆದಾಗ್ಲೇ ನಮಗೂ ನಾವು ಉಳ್ಕೊಳಕ್ ಸಾಧ್ಯ. ಸ್ಟ್ರೀಟ್ ಫೈಟ್ ಬರೋವರೆಗೂ ನಾವು ನಮ್ಮ ಯುವಕರನ್ನ ಆರ್ಗನೈಸ್ ಮಾಡಿ ಶಕ್ತಿವಂತರಾಗಿ ಯಾವುದೇ ಕೆಟ್ಟ ಚಟಗಳಿಗೆ, ದುಶ್ಚಟಗಳಿಗೆ ಬಲಿಯಾಗದೆ ಅವ್ರ ದೇಹನೂ ಕಾಪಾಡ್ಕೊಂಡು, ಮೆದುಳನ್ನು ಕಾಪಾಡ್ಕೊಂಡು, ಅವ್ರ ಕುಟುಂಬನೂ ಕಾಪಾಡ್ಕೊಂಡ್ರೆ ಮಾತ್ರ ಹಿಂದೂಗಳ ರಕ್ಷಣೆ ಆಗುತ್ತೆ. ಈಗ ಲವ್ ಜಿಹಾದ್ ಆಯ್ತು, ಲ್ಯಾಂಡ್ ಜಿಹಾದ್ ಆಯ್ತು. ಈಗ ಅದಲ್ಲದೆ ನಿಮ್ಮನ್ನ ಹೇಗ್ ರೆಡಿ ಮಾಡ್ತಾ ಇದ್ದಾರೆ ಅಂದ್ರೆ ಐದುವರೆಗೆ ನಿಮ್ಗೆ ಯಾಕೆ ಮೈಕ್ ಹಾಕಿ ಎಬ್ಬಿಸ್ತಾರೆ? ನೀವು ಅದನ್ನ ಕೇಳ್ಕೊಂಡೆ ಬೆಳಿಬೇಕು. ನಿಮ್ ಮೇಲೆ ಒತ್ತಡ ಆಗ್ತಾ ಇದ್ದಾರೆ, ನಿಮ್ ಸಮಾಜಕ್ಕೆ ಅರ್ಥ ಆಗ್ತಿಲ್ಲ. ಅದೇ ನಮ್ ಸಮಾಜ ಏನಾದ್ರು ಒಂದ್ ಸುಪ್ರಭಾತ ಹಾಕ್ಬಿಟ್ರೆ ನಾ ಅಕ್ಕಪಕ್ಕದ ಮನೆಯವ್ರು ಕಂಪ್ಲೇಂಟ್ ಕೊಡ್ತಾರೆ, ನಾಳೆ ಬೆಳಿಗ್ಗೆ ಬಂದು ಪೊಲೀಸರು ಮೈಕ್ ಸೆಟ್ ಕಿತ್ಕೊಂಡು ಹೋಗ್ತಾರೆ. ಎಷ್ಟು ಡೆಸಿಬಲ್ ಇರ್ಬೇಕು ಕಾನೂನು ಪ್ರಕಾರ? ಯಾವ ಮಸೀದಿಲಿ, ನಾನು ಓಪನ್ ಆಗಿ ಕೇಳ್ತೀನಿ, ಯಾವ ಮಸೀದಿಲಿ ಇಷ್ಟು ವರ್ಷ, ಈಗ ಸಿದ್ದರಾಮಯ್ಯ ಅವ್ರು ಬರಕ್ ಮುಂಚಿಂದ ಇಷ್ಟು ವರ್ಷಗಳ ಕಾಲ ಯಾವ ಮಸೀದಿಗಳಿದೆ, ಆ ಮಸೀದಿಗಳು ಒಂದೇ ಒಂದ್ ಮೈಕ್ ಸೆಟ್ ಲೈಸೆನ್ಸ್ ತಗೊಂಡಿರೋ ತೋರಿಸ್ತೀವಿ. ಒಂದ್ ವರ್ಷ ದುಡ್ಡು ಕಟ್ಟೆ ತೊಳಿ, ವರ್ಷವೆಲ್ಲ ಕೂಗಲ್ವಾ? ಎಲ್ಲವೂ ಭ್ರಷ್ಟಾಚಾರನೇ, ಎಲ್ಲಾ ಕಡೆನೂ ಮೋಸನೇ. ಏನ್ ಮಾಡ್ತಿಲ್ಲ ನಮ್ ಸಮಾಜ? ಹಿಂದೂ ಸಮಾಜ ಜಾಗೃತಗೊಳ್ತಿಲ್ಲ, ಹಿಂದೂ ಸಮಾಜ ಎಚ್ಚರಗೊಳ್ತಿಲ್ಲ. ಅವ್ರು ಎಚ್ಚೆತ್ಕೊಳ್ಳೋದವರೆಗೂ ಆ ಎಚ್ಚರೋ ಕೆಲಸ ಮಾಡ್ಬೇಕಲ್ಲ, ಆ ಎಚ್ಚರಿಸೋ ಕೆಲಸ ಮಾಡಕ್ಕೆ ನಿಮ್ಮಂತವ್ರುಗಳು, ನನ್ನ ಮಗನಂತವ್ರು, ಎಲ್ಲ ಕಾರ್ಯಕರ್ತರು ಒಂದಾಗ್ಬೇಕಾಗಿದೆ.
ಹ್ಮ್
ಈಗ ಒಬ್ರು ಪ್ರಾಣ ಕೊಟ್ಟರು ಪರವಾಗಿಲ್ಲ, ಒಂದ್ ಸಮಾಜನ ಒಂದ್ ಜನಾಂಗನ ರಕ್ಷಣೆ ಮಾಡಕ್ಕೆ ಅಂದ್ರೆ ಭಗತ್ ಸಿಂಗ್ ಯಾಕೆ ಬರ್ಬೇಕಾಗಿತ್ತು, ಚಂದ್ರಶೇಖರ್ ಆಜಾದ್ ಯಾಕೆ ಬರ್ಬೇಕಾಗಿತ್ತು, ಬಸವರಾಜ್ ಗುರು ಅವ್ರು ಯಾಕೆ ಬರ್ಬೇಕಾಗಿತ್ತು, ಆ ನಮ್ಮ ಸಂಗೊಳ್ಳಿ ರಾಯಣ್ಣ ಯಾಕೆ ಬರ್ಬೇಕಾಗಿತ್ತು, ಅಂಬೇಡ್ಕರ್ ಯಾಕೆ ಅಲ್ಲೋಗಿ ಆ ಆ ಇದನ್ನ ಅನುಭವಿಸ್ಬೇಕಾಗಿತ್ತು?
ನೋವು ಅನ್ಭವಿಸ್ಬೇಕಾಗಿ.
ನೋಡಿ, ಯೋಚನೆ ಮಾಡಿ. ಎಲ್ಲಾನು ಸಮಾಜದಲ್ಲಿ ನೊಂದವರು ಲಿಸ್ಟ್ಗಳಿದೆ. ಸುಖ ಪಡ್ತಿರೋ ನೆಹರು ಮಂತನ ಅಲ್ಲ. ಆ ನೆಹರು ಆಕ್ಚುಲಿ ಅವರು ಹಿಂದೂಗಳೇ ಅಲ್ಲ. ರಾಹುಲ್ ಗಾಂಧಿ ಆಗ್ಲಿ, ಪ್ರಿಯಾಂಕಾ ಗಾಂಧಿ ಅವರು ಫಿರೋಜ್ ಖಾನ್ ಮಕ್ಕಳು. ಗಾಂಧಿ ಅನ್ನೋದು ಕಳ್ತನದಿಂದ ಬಂದಿರೋ ಹೆಸರು. ಅದು ಗಾಂಧಿ ಅನ್ನೋದು ಯಾರಿಂದನೂ ಕದ್ದಿರೋ ಹೆಸರು, ಮಹಾತ್ಮ ಗಾಂಧಿಯಿಂದ ಕದ್ದಿರೋದು. ಅವ್ರು ಯಾರು ಗಾಂಧಿ ವಂಶದವರಲ್ಲ. ಅವ್ರ ತಾತನ ಹೆಸರೇನು, ಇಂದಿರಾ ಗಾಂಧಿ ಗಂಡವನ ಹೆಸರೇನು ಅಂತ ಕೇಳಿ, ಫಿರೋಜ್ ಖಾನ್. ಫಿರೋಜ್ ಖಾನ್ಗೂ ಇಂದಿರಾ ಗಾಂಧಿ ಹುಟ್ಟಿದವರು ರಾಜೀವ್ ಗಾಂಧಿ, ಸಂಜಯ್ ಗಾಂಧಿ. ಆ ರಾಜೀವ್ ಗಾಂಧಿ ಅವ್ರ ಹೆಂಡತಿ ಹೆಸರೇನು ಕೇಳಿ, ಸೋನಿಯಾ ಗಾಂಧಿ, ಒರಿಜಿನಲ್ ಸೋನಿಯಾ ಗಾಂಧಿ ಅಂತಲ್ಲ, ಇಲ್ಲಿ ಬಂದ್ಮೇಲೆ ಅವ್ರು ಇಟ್ಕೊಂಡಿದ್ದು ಅವ್ರ ಮಕ್ಕಳು.
ಗಾಂಧಿ ಅನ್ನೋದು ಅವ್ರ ಮಂತಂದಲ್ಲೇ ಕಳ್ತನದಿಂದ ಹೆಸರು ಬಂದ್ಬಿಟ್ಟಿದೆ.
ನೀವ್ ಎಷ್ಟು ವರ್ಷ ಧರ್ಮ ಸೇವೆ ಹೇಗೆ ಇದು?
ನಾನು ಇವತ್ತು ಮಾಡ್ತಾನೆ ಇದ್ದೀನಿ. ಈಗ ವಯಸ್ಸಾಗಿದ್ರು ನನ್ನ ಕೈಲಿ ಆಗದೆ ಇದ್ರು ಹಿಂದುತ್ವ ಅಂತ ಬಂದಾಗ ಅಟ್ಲೀಸ್ಟ್ ನಾನು ಹೋಗಿ ಯುವಕರಿಗೆ ನನ್ಗೇನ್ ಗೊತ್ತಾಗುತ್ತೋ, ನನ್ಗೇನ್ ತಿಳಿದಿದೆಯೋ ಅದನ್ನ ದಾರಿ ತೋರಿಸ್ತೀನಿ.
ಹ.
ನಾನು ಇವಾಗ್ಲೂ ಬೇಜಾರು, ನಾನು ಇವತ್ತು ಅರೆಸ್ಟ್ ಮಾಡಿದ್ರು ನಂಗೇನ್ ಬೇಜಾರಿಲ್ಲ. ನಾನು ತೊಗೊಂಡೋಗಿ ಜೈಲಲ್ಲಿ ಇಟ್ರು ಅದೇ ಗಾಯತ್ರಿ ಜಪ, ಅದೇ ಹಿಂದುತ್ವ, ಅದೇ ನಾನ್ ತಿನ್ನೋದು ಇಷ್ಟನ್ನ ತಿಳಿ ಸಾರು. ನನ್ಗೇನು ಅವ್ರೇನು ಮೃಷ್ಟಾನ್ನ ಭೋಜನ ಏನು ಕೊಡ್ಬೇಕಾಗಿಲ್ಲ ಸಮಾಜದಲ್ಲಿ. ಯಾಕೆಂದ್ರೆ
ಅಲ್ಲ, ಮೂರು ತಲೆಮಾರಿನ ಸ್ವಯಂ ಸೇವಕರ ಮನೆ ಕೇ ಎಲ್ಲ ಹೊರಗಡೆ ಮಾತಾಡ್ತಾರೆ, ಮೂರ್ ಮೂರ್ ಆರ್ ಸಿ ಸಿ ಮನೆಗಳಿರ್ತಾವ, ಮೂರ್ ವರ್ಷ ಮೂರ್ ತಲೆಮಾರ ಆರ್ ಎಸ್ ಎಸ್ ಅಂದ್ರೆ ಅಂತ. ನಿಮ್ ಮನೆ ಇಷ್ಟ್ರಲ್ಲಿದ್ದು ಕೂಡ ನಿಮಗೆ ಇಷ್ಟೊಂದ್ ದೇಶಭಕ್ತಿ ಅಂತಂದ್ರೆ ನಮಗಿದು ಸ್ಫೂರ್ತಿ ಅಂತ. ನನಗೆ ಈ ಈ ನಿಜವಾಗ್ಲೂ ಚಂದ್ರಮೌಳಿ ನೀವು ಕರ್ಕೊ ಬಂದಿದ್ದು, ನಾನು ಬರ್ತೀನಿ, ನೀವು ಒಂದ್ಸಲ ಅಪ್ಪ ಫೋನಲ್ಲಿ ಮಾತಾಡಿದ್ರು ಒಂದೇ ಒಂದ್ಸಲ ಬರ್ತಾ, ನನಗೆ ನನಗೆ ನಾನು ಅನ್ಕೊಳ್ಳೋದು ಅಂದ್ರೆ ನಮಗೆ ಇದು ಸ್ಫೂರ್ತಿ ಆಗ್ಬೇಕು ಅಂತ. ನಮಗೆ ಈ ರೀತಿ ಇದ್ದಾಗ ಇಂಥವರ ಬದುಕುಗಳು ನಮಗೆ ಅನೇಕ ರೀತಿಯಲ್ಲಿ ಮಾರ್ಗದರ್ಶನ ಮಾಡ್ತವೆ. ಆ ಹಿಂಗಲ್ಲ ಹೀಗೆ ಹೇಗ್ ಬದುಕಬೇಕು, ಆಮೇಲೆ ಮೋಸ ಮಾಡಬಾರ್ದು. ಧರ್ಮದ ಹೆಸರಲ್ಲಿ ಮೋಸ ಮಾಡಿದ್ರೆ ಇಂಥ ತ್ಯಾಗಕ್ಕೆ ಮೋಸ ಮಾಡ್ದಂಗೆ. ಈಗ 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 ಏನಾಗಿದೆ, ಅನೇಕರು ಬರೋದು, ದುಡ್ಡು ಮಾಡೋದು, ಹೆಸರು ಮಾಡೋದು ಮಾಡ್ಕೊಂತಾರಲ್ಲ, ತ್ಯಾಗಕ್ಕೆ ಅರ್ಥವೇ ಇಲ್ಲ. ಇನ್ ಈ ರೀತಿ ತ್ಯಾಗ ಮಾಡಿ ಮೂರ್ ಮೂರ್ ತಲೆಮಾರುಗಳಿಂದ ಧರ್ಮಕ್ಕಾಗಿ ದುಡ್ದವ್ರು ಈಗ ಈಗಿರ್ಬೇಕಾದ್ರೆ, ಈಗ ಈ ಮೊನ್ನೆ ಮೊನ್ನೆ ಹುಟ್ಟೋರು ಧರ್ಮದ ಹೆಸರಲ್ಲಿ ಹಣ ಮಾಡಿ ಶೋಕಿ ಮಾಡ್ತಾರೆ ಅನ್ನೋದಾದ್ರೆ ಅದು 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 ನಾವು ಎಷ್ಟು ದ್ರೋಹ ಮಾಡ್ದಂಗೆ. ಈಗ ನಾವ್ ಇಂಥ ಬಂದು ಹೋಗೋದ್ರಿಂದ ಏನಾಗುತ್ತೆ, ಇಂಥವ್ರ ಜೊತೆ ಮಾತಾಡಿದಾಗ ಅವರ ಅಭಿಪ್ರಾಯಗಳನ್ನ ತಗೊಂಡಾಗ ಮುಂದೆ ನಾವು ತಪ್ಪೆಜ್ಜೆ ಇಡೋದಿಲ್ಲ.
ನಾನು ನಿಮ್ಗೆ ಅದೇ ಬೆಳಗಿಂದ ಚರ್ಚೆ ಮಾಡಿದಲ್ಲ, ಈ ತರ ಆಗಿದೆ, ನಾವ್ ಯಾಕೆ ಹಿಂಗ್ ಆಗ್ಲಿಲ್ಲ ಅಂತ ಕೇಳಿದ್ನಲ್ಲ.
ಇಲ್ಲ, ಮಾಡ್ಬೇಕು, ಆಗ್ಬೇಕು. ನಾವು ಬಹಳ ದೃಢ ನಿರ್ಧಾರವನ್ನು ತಗೊಂಡು ನಾವು ಸಮಾಜವನ್ನು ಕಟ್ಟಬೇಕು. ಯಾಕೆಂತಂದ್ರೆ ಇವತ್ ನಾವ್ ಏನೇ ಮಕ್ಳು ಮಾಡ್ಲಿ, ಮಕ್ಳು ಉಳಿಯಲ್ಲ, ಮಕ್ಳನ್ನು ಎತ್ಕೊಂಡು ಹೋಗ್ತಾರೆ, ಆಸ್ತಿನೂ ಎತ್ಕೊಂಡು ಹೋಗ್ತಾರೆ, ಭೂಮಿನೂ ಅವ್ರದೇ, ಮಣ್ಣು ಅವ್ರದೇ ಅಂದ್ರೆ ನಾವೆಲ್ಲ ಉಳಿತೀವಿ? ಯಾರಾದ್ರೂ ತ್ಯಾಗ ತ್ಯಾಗ ಮಾಡ್ಲೇಬೇಕು, ಏನೂ ಮಾಡೋಂಗಿಲ್ಲ.
ಅವ್ರು ನನ್ ಕೋರ್ಟ್ಗೂ ಬರ್ಬೇಡ ಅಂತ, ಕೋರ್ಟ್ಗೆ ಯಾಕೆ ಈಗ ನಾಳೆ ಕೋರ್ಟ್ಗೆ ಬರ್ತೀನಿ ಅಂದ್ರೆ ಏನಕ್ಕೆ ಬರ್ತೀಯ, ಅಲ್ಲೇ ಇರೋ ನೋಡ್ಕೊಳ್ಳೋಣ ಸಮಸ್ಯೆ ಗಿಮಸ್ಯೆ.
ಹಾ.
ಇಲ್ಲ ಏನಾಗತ್ತೆ, ಏನ್ ಎಕ್ಸ್ಪಾರ್ಟಿ ಆಗತ್ತೆ, ಎಷ್ಟು ಇಲ್ಲ ಎಲ್ ಪಿ ಸಿ ಆಗತ್ತೆ. ಅವನು ಕಾನೂನು ಓದಿಯಾನ, ನಾನು ಕಾನೂನು ಓದಿದ್ದೀನಿ,
ಅವರು ಎಲ್ ಎಲ್ ಬಿನೇ ಮಾಡಿರೋದು,
ಓ, ನೀವು ಓದಿದಿರಿ?
ನಾನು ಓದಿ ನನಗೂ ಗೊತ್ತು ಏನು ಕಾನೂನು.
ಅವರು ಎಲ್ ಎಲ್ ಬಿನೇ ಮಾಡಿರೋದು.
ಎಲ್ ಪಿ ಸಿ ಆಗತ್ತೆ, ಲಾಂಗ್ ಪೆಂಡಿಂಗ್ ಕೇಸ್ ಅಂತ ಯಾವತ್ತೋ ಮೂವತ್ತೈದು ವರ್ಷ ಬಿಟ್ಕೊಂಡು ಬರ್ತಾನೆ. ಅಷ್ಟ್ರೊಳಗೆ ಇದೆ ಈ ಪ್ರಜಾಪ್ರಭುತ್ವ ಇರತ್ತ ಅನ್ನೋದೇ ಡೌಟ್ ನನಗೆ. ಯಾಕೆಂದ್ರೆ ಎನ್ ಆರ್ ಸಿ ತರಕ್ ಹೋದಾಗ್ಲೇ ಇವರು ಬಿಡ್ಲಿಲ್ಲ, ಇನ್ನೊಂದ್ ತರಕ್ ಹೋದಾಗ ಬಿಡ್ಲಿಲ್ಲ.
ಹೌದು.
ಈಗೆಲ್ಲಾನು ತೆಗೆದು ತೆಗೆದು ಅವ್ರಿಗೆ ಎತ್ತಿ ಎತ್ತಿ ಕೊಡ್ತಾ ಇದ್ರು. ಒಂದ್ ಲಕ್ಷದ ಹತ್ತು ಸಾವಿರ ಎಕರೆ ಯಾವ ಮಠ ಮಂದಿರಗಳದ್ದು ಎಲ್ಲನೂ. ನೋಡಿ, ನಮ್ ಹಿಂದೂ ಸಮಾಜನ ಇವತ್ ಬೇರೆ ಮುಸಲ್ಮಾನರು ಬಂದು ಹಾಳು ಮಾಡ್ಬೇಕು ಅಂತಿಲ್ಲ, ಹಿಂದೂಗಳೇ ಹಾಳು ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಹೆಂಗೆ ಅಂದ್ರೆ ಭೂ ಸುಧಾರಣೆ ಕಾಯ್ದೆ ತಂದ್ರು, ಉಳುವನಿಗೆ ಭೂಮಿ ಅದ್ ಕೊಟ್ರು. ಅಲ್ಲೊಂದು ಕಂಡೀಷನ್ ಹಾಕ್ಬೇಕಾಯ್ತು, ಆ ಜಮೀನ ಆ ಯಾರ್ ಉಳುವನ್ ಭೂಮಿ ಬಂದಿದೆ ಅವ್ನ್ ಮಾರಾಟ ಮಾಡಬಾರ್ದು ಅಂತ. ಹದಿನೈದು ವರ್ಷ ಮಾರಾಟ ಮಾಡಬಾರ್ದು, ಹದಿನಾರನೇ ವರ್ಷಕ್ಕೆ ಇವರೇ ಕೊಂಡ್ಕೊತಾರೆ, ಬಂಡವಾಳಶಾಹಿಗಳಿಗೆ ಪಾಲಾಗತ್ತೆ. ಅದ್ರ ಬದಲು ದಲಿತರ ಪಾಲಾಗಿ ದಲಿತರು ಉಳ್ಕೊಳ್ಳಿ, ಅವ್ರಿಗೆ ಅಸೆಟ್ ಆಗಿ ಉಳ್ಕೊಳ್ಳಿ. ಆ ಸೆಕ್ಷನ್ ತರ್ಲಿಲ್ಲ. ಯಾಕೆ ತರ್ಲಿಲ್ಲ?
ಇವ್ರು ಕೊಂಡ್ಕೋಬೇಕಿತ್ತು.
ಅಲ್ಲೇ ಮೋಸ, ಇವ್ರು ಕೊಂಡ್ಕೊಳಕ್ಕೆ ಅಲ್ಲೇ ಮೋಸ, ಯಾರಿಂದನೋ ಹೊಡೆದು.
ಹಾ
ಈಗ ಎಷ್ಟೋ ಸಾವಿರಾರು ಎಕರೆ ಮಠದ್ದು ಮಠಗಳದ್ದು ದೇವಸ್ಥಾನದ ಆಸ್ತಿ ಎಲ್ಲ ಹೋಯ್ತು. ಉದಾಹರಣೆಗೆ ನಾನು ಹೇಳ್ಬೇಕು ಅಂದ್ರೆ ನಮ್ಮ ನರಸಿಂಹಸ್ವಾಮಿ ದೇವಸ್ಥಾನದ ಆಸ್ತಿ ಸಾವಿರ ನೂರಾರು ಎಕರೆ ಹೋಯ್ತು, ಭೂ ಸುಧಾರಣೆ ಕಾಯ್ದೆ. ಇವತ್ತು ದೇವಸ್ಥಾನಕ್ಕೆ ಲೈಟ್ ಬಿಲ್ ಕಟ್ಟಕ್ಕಾಗಲ್ಲ ನನ್ನ ಕೈಲಿ, ಲೈಟ್ ಬಿಲ್ ಕಟ್ಟಕ್ಕೂ ದುಡ್ಡು ಸಂಪಾದನೆ ಇಲ್ಲ ಅಂದಾಗ ಅರ್ಥ ಮಾಡ್ಕೋಬೇಕು ಯಾಕೆ ಹಿಂಗಾಯ್ತು ಏನು ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಮ್ಮ ಸಮಾಜನ ಬಹಳ ತುಳಿತಾ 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 ಹಿಂದೂ ಸಮಾಜನ ಬರ್ತಾ ಇದೆ. ಪ್ರಮೋದ್ ಮುತಾಲಿಕರು ಇಲ್ಲೇ ಕೂತ್ಕೊಂಡು ಹೇಳಿದ್ರು ನನಗೆ ಇತ್ತೀಚೆಗೆ, ಇವ್ರು ಹಾಕಿರೋ ರಸ್ತೆಗಳು ಇಲ್ಲಿವರೆಗೆ ಬಿಲ್ ಮಾಡಿದಲ್ಲ, ರಸ್ತೆಗಳು ಮಾಡಿದ್ವಿ ರಸ್ತೆಗಳು, ಅದು ಇಷ್ಟು ದಪ್ಪ ಇರ್ಬೇಕಾಗಿತ್ತು, ಅದು ಬರೀ ಇಷ್ಟೇ ದಪ್ಪ ಇದೆ, ಇನ್ನು ಕಿತ್ತೋಗಿದೆ. ಆಮೇಲೆ ಓಟು ಅನ್ನೋದು ಒಂದು ಮಾಂಸ ತುಂಡು ಹಾಕ್ರೆ ನಾಯಿಗಳು ಹೆಂಗ್ ಕಿತ್ತಾಡತ್ತೋ ಹಂಗೆ ಓಟ್ಗಾಗಿ ಇವ್ರು ಕಿತ್ತಾಡ್ತಾರೆ. ಓಟನ್ ಬಿಟ್ಬಿಡೋಣ, ಸಮಾಜ ಕಟ್ಟೋಣ ಅಂತ ಪ್ರಮೋದ್ ಮುತಾಲಿಕರು ಬಹಳ ಸಲಿ ಇದನ್ನ ಸಾರ್ವಜನಿಕ ವೇದಿಕೆಯಲ್ಲಿ ನಮ್ಮ ಜೊತೆಲೆ ಹಂಚ್ಕೊಂಡಿದ್ದಾರೆ. ನಮ್ಮ ಸಮಾಜ ಜಾಗೃತಗೊಳ್ಬೇಕು. ಹಿಂದುತ್ವ ಅಂದ್ರೆ ಕೇವಲ ನಾವು ಬಂದು ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿ ಅಂತ ದೇವರನ್ನೇ ಕರಿತಿಲ್ಲ ನಾವು. ನೀವು ದೇವಸ್ಥಾನಕ್ಕೆ ಹೋಗ್ಲೇಬೇಡಿ, ಆದ್ರೆ ಅವನ್ ಗೌಡ, ಅವನ್ ಒಕ್ಕಲಿಗ, ಅವನ್ ನಾಯಕ, ಅವನ್ ಹರಿಜನ, ಇವ್ ಲಿಂಗಾಯತ ಅನ್ನೋದನ್ನ ಭೇದ ಮಾಡೋದ್ ಬಿಡಿ. ನೀವು ಬ್ರಾಹ್ಮಣರನ್ನ ವಿರೋಧಿಸಿ, ನಾನು ಬೇಡ, ನಾನು ಬ್ರಾಹ್ಮಣರು ಹೌದು, ನಮ್ಮ ಪೂರ್ವಿಕರು ಎಲ್ಲೋ ಶತ ಶತಮಾನಗಳ ಹಿಂದೆ ನಿಮ್ಗೆ ಅನ್ಯಾಯ ಆಗಿದೆ, ಅದಕ್ಕೆ ನಾವು ನಮ್ ತಲೆಮಾರು ಬೆಲೆ ಕೊಡಕ್ ನಾವು ರೆಡಿ, ನಾವು ಒಪ್ಕೋತೀವಿ, ಹೌದಪ್ಪ ನಮ್ಮ ಪೂರ್ವಿಕರಿಂದ ಮಡಿವಂತಿಕೆಯಿಂದ ಹೆಸರಲ್ಲಿ ನಿಮ್ ದಲಿತ ಸಮಾಜಕ್ಕೆ, ಹಿಂದುಳಿದ ಸಮಾಜಕ್ಕೆ ಅನ್ಯಾಯ ಆಗಿದೆ, ನಾವು ಅದನ್ನ ಕ್ಷಮೆ ಕೇಳ್ತೀವಿ, ನಾವು ಓಪನ್ ಆಗಿ ಹೇಳ್ತೀವಿ, ನಾವು ಕ್ಷಮೆ ಕೇಳ್ತೀವಿ. ಹಿಂದೂ ಸಮಾಜ ಸಂಘಟಿತರಾಗಿ, ನೀವು ಸಂಘಟಿತರಾಗ್ರಪ್ಪ, ನೀವು ನಾಯಕ ಲೀಡರ್. ಈಗ ನರೇಂದ್ರ ಮೋದಿ ಬ್ರಾಹ್ಮಣರ, ಅವರು ಒಂದು ಹಿಂದುಳಿದ ಜನಾಂಗದಿಂದಲೇ ಬಂದರು, ಒಳ್ಳೆ ನಾಯಕತ್ವ ಕೊಟ್ಟಿಲ್ವಾ? ಅಂಬೇಡ್ಕರ್
ಹ್ಮ್
ದಲಿತ ಸಮಾಜದಿಂದ ಬಂದ್ರು, ಒಳ್ಳೆ ಸಂವಿಧಾನ ಕೊಟ್ಟಿಲ್ವಾ? ಅಂಬೇಡ್ಕರ್ ಪಂಥದಲ್ಲೇ ಬಂದು ಅದೇ ದಲಿತರಿಗೆ ದಲಿತರ ಮೋಸ ಮಾಡ್ತಾರಲ್ಲ, ಅದು ನಾವು ಖಂಡಿಸ್ತೀವಿ. ಈಗ ನೋಡಿ, ಅವ್ನ್ ಸೌತೆಕಾಯಿ ವ್ಯಾಪಾರ ಮಾಡ್ತಾನೋ, ಈರುಳ್ಳಿ ವ್ಯಾಪಾರ ಮಾಡ್ತಾನೋ, ಟೊಮೆಟೊ ವ್ಯಾಪಾರ ಮಾಡ್ತಾನೋ, ಹೂ ವ್ಯಾಪಾರ ಮಾಡ್ತಾನೋ, ದೇವ್ರೇ ಅಲ್ಲ ಅಂತಾರೆ. ನಮ್ ದೇವ್ರು ಯಾವ್ದನ್ನೂ ಅವ್ರು ಒಪ್ಪಲ್ಲ, ನಾವೆಲ್ಲ ಸೈತಾನರು ಅಂತಾರೆ. ಆದ್ರೆ ನಮ್ ದೇವ್ರಿಗೆ ಯಾಕೆ ಹೂ ಕಟ್ಟಿ ಬದುಕ್ಬೇಕು? ಅದು ಬಿಟ್ಬಿಡ್ಬೇಕು, ವೃತ್ತಿ ಬೇಡ, ಆ ವೃತ್ತಿ ಬಿಟ್ಬಿಡ್ಲಿ, ಅವ್ರ ದೇವ್ರಿಗೆ ಹೂ ಹಾಕಲ್ವಲ್ಲ. ಇಲ್ಲಿ ನಾವು ಪ್ರತಿಯೊಂದು ಜೀವಗಳ ರಾಶಿಗಳಿಗೂ ಕನಕದಾಸರಿರ್ಬೋದು, ಪುರಂದರದಾಸರಿರ್ಬೋದು, ವಿಜಯದಾಸರಿರ್ಬೋದು, ಎಂತೆಂಥ ಮಹಾನ್ ದಾಸರುಗಳಿರ್ಬೋದು, ಅಣುರೇಣು ತೃಣಕಾಷ್ಟಗಳಿಗೂ ಭಗವಂತನಿದ್ದಾನೆ ಅಂತ. ನಮ್ ಸಮಾಜ ನಮ್ ತತ್ವ ಇದಾಗಿರುತ್ತೆ. ಅಣುರೇಣುಗಳು ತೃಣಕಾಷ್ಟದಲ್ಲೂ ಭಗವಂತನ ಕಾಣೋದು. ಆದ್ರೆ ಅವ್ರಿಗೆ ಹಂಗಲ್ಲ, ಅವ್ರು ಒಂದರಲ್ಲೇ ದೇವ್ರನ್ನ ಕಾಣ್ತಾರೆ. ನಾವು ಪ್ರತಿಯೊಂದು ಜೀವರಾಶಿಗಳಲ್ಲೂ ದೇವರಿದ್ದಾನೆ ಅಂತ ನಂಬ್ತೀವಿ, ಅವ್ರ ಹಂಗಲ್ಲ. ಈ ಜೀವರಾಶಿಗಳೆಲ್ಲ ಸೃಷ್ಟಿ ಮಾಡ್ದನಲ್ಲ ಯೇಸು ಕ್ರಿಸ್ತ ಅಂತ ಹೇಳ್ತಾರೆ. ಆ ಯೇಸು ಕ್ರಿಸ್ತನ ಸೃಷ್ಟಿ ಮಾಡಿದವನ್ ಮನುಷ್ಯ, ಅಲ್ಲನ್ನ ಸೃಷ್ಟಿ ಮಾಡಿದವನ್ ಮನುಷ್ಯ, ಈ ದೇವರುಗಳನ್ನೆಲ್ಲ ಸೃಷ್ಟಿ ಮಾಡಿದವನ್ ಮನುಷ್ಯ, ಈ ದೇವತ್ವವನ್ನು ಕೊಟ್ಟವನು ಮನುಷ್ಯ ಅನ್ನೋದು ಅರ್ಥ ಮಾಡ್ಕೊಳ್ಳಲ್ಲ. ಆ ಮನುಷ್ಯನ ಮನುಷ್ಯನ ಪ್ರೀತಿ ಮಾಡಿ ಮನುಷ್ಯತ್ವದಿಂದ ಕಂಡ್ರೆ ಅದಕ್ಕಿಂತ ದೊಡ್ಡ ಭಾರತ ಇನ್ಯಾವುದೂ ಇರಲ್ಲ.
ಇದನ್ನ ಹೇಳ್ಕೊಡೋದು ಯಾವುದು? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಗ್ಬೇಕು, ಹಿಂದೂ ಸಂಘಟನೆಗಳಾಗ್ಲಿ ಇದನ್ನ ಕಲ್ಸುತ್ತೆ. ಹಿಂದೂ ಸಂಘಟನೆಗಳಲ್ಲಿ ಊಟ ಕೂತಾಗ ಒಟ್ಟಿಗೆ ಕುಡಿಸ್ತೀವಿ, ಅಲ್ಲೆಲ್ಲೂ ಬೇರೆ ತಾರತಮ್ಯ ಮಾಡಲ್ಲ. ಆರ್ ಎಸ್ ಎಸ್ ಅಲ್ಲಿ ನೀವು ನೋಡಿ ಸಮಾನವಾಗಿ ಊಟ ಕುಡಿಸ್ಬೇಕಾದ್ರೆ ಕುಡಿಸ್ತಾರೆ. ಅಲ್ಲೆಲ್ಲೂ ಬ್ರಾಹ್ಮಣ ಅವನು, ಒಕ್ಕಲಿಗ ಅವನು, ಲಿಂಗಾಯತನು ಅವನು ಜಾತಿ ಮಾಡಿ ಎಲ್ಲೂ ಕುಡಿಸಲ್ಲ, ಎಲ್ಲರಿಗೂ ಒಟ್ಟಿಗೆ ಕುಡಿಸ್ತಾರೆ. ಎಲ್ಲರಿಗೂ ಒಂದೇ ಮಂತ್ರ, ಸಹನಾಭವತು ಸಹನೋಭುನಕ್ತು ಸಹ ವೀರ್ಯಂ ಕರವಾವಹಿ ತೇಜಸ್ವಿನ ಉದೀತಮಸ್ತು ಮಹಾವಿದ್ವಿಷಾದವೈ ಓಂ ಶಾಂತಿ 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 ಹೇಳಿ ಮಾಡ್ತಾರೆ. ಈ ಮಂತ್ರ ಹೇಳೋದು ಯಾಕೆ ಹೇಳಿಸ್ತಾರೆ ಅಂದ್ರೆ, ಹೊಟ್ಟೆ ಒಳಗಡೆ ಇರೋದನ್ನ ಅಲ್ಟ್ರಾ ವೈಲೆಟ್ ಉತ್ಪತ್ತಿಯಾಗಿ ಆಹಾರ ಜಾಸ್ತಿ ಹೋಗ್ಲಿ, ಪಚನ ಕ್ರಿಯೆ ಆಗ್ಲಿ ಅಂತ ಈ ಮಂತ್ರ ಹೇಳ್ಕೊಡೋದು. ಈ ಮಂತ್ರದಿಂದ ಊಟ ಏನೋ ಇದು ಮಾಡಕ್ಕೆ ಅಂತಲ್ಲ, ಅದು ರಾಗವಾಗಿ ಹೇಳಿದಾಗ ರಾಗದಿಂದ ನಮ್ಮಲ್ಲಿ ಒಂದು ಅಲ್ಟ್ರಾ ವೈಲೆಟ್ ಉತ್ಪತ್ತಿ ಆಗತ್ತೆ ಅಂತ ಅದನ್ನ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಆರ್ ಎಸ್ ಎಸ್ ಅಂದ್ರೆ ವಿರೋಧಿಸೋದು, ಇದು ಸರ್ಕಾರದಲ್ಲಿ ಇದಕ್ಕೆ ಕೆಲವೆಲ್ಲ ಬಹಳ ಗೌರವ ಇದೆ.
ಹ್ಮ್
ಹಿಂಗ್ ನಮ್ ನಾವೆಲ್ಲ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇದ್ರ ಕೋಟಾದಲ್ಲಿ ಮೂರ್ ಪರ್ಸೆಂಟ್ ರಿಸರ್ವೇಶನ್ ಇತ್ತು, ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗ್ಬೋದಾಗಿತ್ತು ಅಪ್ಲಿಕೇಶನ್ ಹಾಕೊಂಡು. ನಮ್ಗೆ ಆವಾಗ ಆ ಕಡೆ ಮನ್ಸು ಬರ್ಲಿಲ್ಲ.
ಎಜುಕೇಶನ್ ಏನ್ ನಿಮ್ದು?
ಸರ್ ನಾನು ಎಲ್ ಎಲ್ ಬಿ ಮಾಡಿದ್ದೀನಿ, five years L L B Mysuru P U ಮೇಲೆ P U ಪಿ ಯು ಮೇಲೆ ಮಾಡಿದ್ದೀನಿ.
ಹ್ಮ್ ಯಾವ್ದು ಪಿ ಯು ಮೇಲ? S L C P U ಮೇಲೆ ಹ್ಮ್
ಆಮೇಲೆ ಸ್ವಲ್ಪ ದಿನ ಬೇಜಾರಾಯ್ತು ಅಂತ ಬಿ ಎ ಓದಿದೆ, ಸ್ವಲ್ಪ ದಿನ ಬೇಜಾರಾಯ್ತು ಅಂತ ಎಂ ಎ ಓದೆ.
ಹ್ಮ್ ಹ್ಮ್
ಬೇಜಾರಾದಾಗೆಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಪುಸ್ತಕಗಳು ಓದ್ತಾ ಇರ್ತೀನಿ.
ಅದು ಅಣ್ಣ ಗನ್ನು ಇತ್ತು ಮಿಲಿಟ್ರಿದು. ನಂದು ಕೇಸ್ ಆದ್ಮೇಲೆ ಪೊಲೀಸರು ಬಂದು ಸರ್.
ಹ್ಮ್ ರಾವ ನಿಮ್ದು? H R Ramachandra Rao,
ಹೊರ
ಕೇಸ್ ಆದ್ಮೇಲೆ ಬಂದು ಪೊಲೀಸರು ವಶ ತಗೋಬಿಟ್ರು.
Hunsur village.
ಹ್ಮ್
ಹನ್ನೊಂದು ಡೇಟ್ ಆಫ್ ಎನ್ ಎನ್ರೋಲ್ಮೆಂಟ್ ಹನ್ನೊಂದು ಒಂಬತ್ತು ಸಾವಿರದ ಒಂಬೈನೂರ ನಲವತ್ಮೂರು.
ಹ್ಮ್ ಅವಾಗ ಹೋಗಿ
ಡೇಟ್ ಆಫ್ ಡಿಸ್ಚಾರ್ಜ್ ಎಂಟು ಎರಡು ಸಾವಿರದ ಒಂಬೈನೂರ ನಲವತ್ತ ಏಳು, ನಲವತ್ತೆರಡರಿಂದ ನಲವತ್ತೇಳರ ತನಕ.
ಏಳು. ಹ್ಮ್
ಅದು ಬೀಳುತ್ತೆ. ನಿಮ್ ತಂದೆಯವರು ಎಚ್ ಆರ್ ರಾಮಚಂದ್ರ ರಾವ್ ಅವರು ಬ್ರಿಟಿಷ್ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು.
ಅಂದ್ರೆ ನಮ್ ತಂದೆ ಅಷ್ಟು ಇಂಗ್ಲಿಷ್ನ, ನಮ್ ತಂದೆಗೆ ಎಲ್ಲ ಲ್ಯಾಂಗ್ವೇಜ್ ಬರೋದು, ಇಂಗ್ಲಿಷ್ನ ಕರೆಕ್ಟ್ ಆಗಿ ಡ್ರಾಫ್ಟ್ ಹಾಕಿ ಬರೆಯೋರು ನಮ್ ತಂದೆ.
ಹ ಹ ಹ್ಮ್
ಆ ಕಾಲದಲ್ಲಿ ಒಳ್ಳೆ ಹುಣಸೂರಲ್ಲಿ ಹೆಸರಿತ್ತು.
ಹ್ಮ್
ಅವರು ಇಂಗ್ಲಿಷ್ ಹತ್ರ ಕೆಲಸ ಮಾಡಿದ್ದು ಮತ್ತು ಸರ್ಕಾರಿ ಖಜಾನೆಯಲ್ಲಿ ಮಾಡಿದ್ದು.
ಹ್ಮ್
ಅವ್ರು ಬರ್ದಿರೋ ಪತ್ರಗಳು ಇಲ್ಲಿವರೆಗೂ ಯಾರು ಚಾಲೆಂಜ್ ಮಾಡಿದ್ರು ಅವ್ರು ಏನ್ ಬರ್ದಿದಾರೆ ಅದೇ ಉಳಿದಿರೋದು ಕೋರ್ಟಲ್ಲಿ.
ಹೌದಾ?
ಅಷ್ಟು ಪಕ್ಕಾ ರೈಟರು ನಮ್ಮ ತಂದೆ. ಅವರ ಅವ್ರು ನಮ್ಮ ತಂದೆ ನಮ್ಮ ತಾತನಿಗೆ ಐದ್ ಜನ ಮಕ್ಕಳು.
ಹ್ಮ್
ಮೊದಲನೇವರು ಶೇಷಮ್ಮ ಅಂತ, ಎರಡನೇವ್ರು ನಮ್ಮ ತಂದೆ, ಮೂರನೇವ್ರು ಹುಣಸೂರು ಕೃಷ್ಣಮೂರ್ತಿ, ನಾಲ್ಕನೇವರು ಗೋಪಿನಾಥ್ ಅಂತ, ಐದನೇದು ಜಯಮ್ಮ ಅಂತ.
ಹ ಹ ಹ್ಮ್ ಹ್ಮ್ ಕೃಷ್ಣ ಹುಣಸೂರು ಕೃಷ್ಣಮೂರ್ತಿ ಅಂದ್ರೆ ಡೈರೆಕ್ಟರ್.
ಬಂಗ್ಲೆ ಫಿಲಮ್ ಇದು ಮಾಡ್ತಾರೆ ಹೌದು.
ಹ್ಮ್
ಐದನೇವರು ಜಯಮ್ಮ ಅಂತ.
ಹ್ಮ್
ಅವ್ರ ಮಗನೇ ದ್ವಾರಕೀಶು. ಮೈ ಮೈಸೂರಲ್ಲಿ ಮಧು ಟೈರ್ಸು, ಭಾರತ ಆಟೋ ಪಾರ್ಟ್ಸ್ ಎಲ್ಲ ಎಲ್ಲ ಅವ್ರ.
ಅವ್ರು ನಿಮಗೆ ಹಂಗಾದ್ರೆ ತಂಗಿ ನಿಮ್ಮ
ನಮ್ಮ ನಮ್ಮ ಅತ್ತೆ ಮಗ ಅವರು
ನಿಮ್ ತಂದೆ ತಂಗಿ ಮಗ ದ್ವಾರಕೀಶ್
ದ್ವಾರಕೀಶ್ ಅವರು.
ಇವರು ಈಗ ನಮ್ ಜೊತೆ ಪೂರ್ಣಾವಧಿಯಾಗಿದ್ದಾರೆ.
ಹ್ಮ್
ಈಗ ನಮ್ಮ ನನಗೆ ಇದು ನಿಮ್ ಮನೆಗ್ ಭೇಟಿ ಆಗೋವರೆಗೂ ಅವರ ಹಿನ್ನೆಲೆಯೇ ಗೊತ್ತಿರ್ಲಿಲ್ಲ. ನನ್ ಜೊತೆ ಇರೋ ಯಾರ ಹಿನ್ನೆಲೆಯನ್ನು ನಾನ್ ಕೇಳಿಲ್ಲ, ಕೇಳೋದಿಲ್ಲ. ಯಾಕೆಂದ್ರೆ ಭಗವಂತ ಕೊಡ್ತಾನೆ ನಮಗೆ ಯಾವ್ದನ್ನು ಕೂಡ. ನಾವು ಒಳ್ಳೇದಾಗ್ಬೇಕು ಅಂದ್ರು ಭಗವಂತನೇ, ಕೆಟ್ಟದ್ದಾಗ್ಬೇಕು ಅಂದ್ರು ಭಗವಂತನೇ. ಹಾಗಾಗಿ ಕೇಳಿರ್ಲಿಲ್ಲ. ಈಗ ನಮ್ ಜೊತೆ ಈಗ ಕಳೆದ ಒಂದೊಂದೂವರೆ ತಿಂಗಳಿಂದ ಸಂಪೂರ್ಣ ಪೂರ್ಣಾವಧಿಯಾಗಿ ಇರ್ತೀವಿ ಅಂತ ಬಂದಿದ್ದಾರೆ, ಮೊನ್ನೆ ಎಲ್ಲ ಬಂದಿದ್ರು.
ಮಾಡಿ ನಮ್ಗೇನು ನೋಡಿ ಸರ್, ಅವ್ರಿಗೂ ವಯಸ್ಸಾಗಿ ಹುಡುಗರು ದೊಡ್ಡವರಾಗಿದ್ದಾರೆ, ಓದಿದ್ದಾರೆ, ತಲೆ ಜ್ಞಾನ ಇದೆ. ಈಗ ಅವನೇನೋ ಮಾಡಿ ಒಂದ್ ಎರಡು ಲಕ್ಷನ ಒಂದ್ ಹತ್ತು ಲಕ್ಷನ ಇಪ್ಪತ್ತು ಲಕ್ಷ ಅಂತ ನಾನು ಇಡ್ಬೋದು. ನನಗೆ ಅದು ಆಸೆ ಇಲ್ಲ ಸರ್. ನನಗೆ ಆಸೆ ಇರೋದು ನನ್ನ ನಂತರ ಅವನ ನಂತರ ಈ ಸಮಾಜ ಉಳಿಬೇಕು. ನಾನ್ ಸತ್ರು ಪರವಾಗಿಲ್ಲ, ಅವನ್ ಸತ್ರು ಪರವಾಗಿಲ್ಲ, ಇನ್ನೊಬ್ರು ಸತ್ರು ಪರವಾಗಿಲ್ಲ, ಹಿಂದೂ ಸಮಾಜ ಉಳಿಬೇಕು. ಆ ಉಳಿವಿಗಾಗಿ ಯಾರು ತ್ಯಾಗ ಮಾಡ್ಬೇಕು. ಅದು ಯಾಕೆ ನನ್ನ ಮನೆಯಿಂದನೇ ಆಗ್ಬಾರ್ದು, ನನ್ನಿಂದನೇ ಯಾಕೆ ಆಗ್ಬಾರ್ದು? ಸಮಾಜದ ನಮ್ಮ ಸಮಾಜದ ಕೆಲಸ ಮಾಡಕ್ಕೆ ಬಸವಣ್ಣನೇ ಕರಿಬೇಕು ಅಂದ್ರೆ ಆಗಲ್ಲ, ಮಧ್ವಾಚಾರ್ಯನೇ ಕರಿಬೇಕು ಅಂದ್ರೆ ಆಗಲ್ಲ, ಕೆಂಪೇಗೌಡರನ್ನೇ ಕರಿಬೇಕು ಅಂದ್ರೆ ಆಗಲ್ಲ. ಯಾರೊಬ್ರು ಪ್ರಯತ್ನ ಪಡ್ಲೇಬೇಕಲ್ಲ. ಅದ್ರಲ್ಲಿ ನೀವೆಲ್ಲ ಮಾಡ್ತೀರಿ, ನಿಮ್ ಜೊತೆಲಿ ಅವನು ನೀವೆಲ್ಲ ಹೂವಾದ್ರೆ ಅವ್ನ್ ದಾರ ಆಗ್ಲಿ, ಕೆಲಸ ಮಾಡ್ಲಿ.
ನಿಮ್ಮ ಆಶೀರ್ವಾದ ಮಾರ್ಗದರ್ಶನ ಸದಾ ಕಾಲ ಇರ್ಲಿ. ಬನ್ನಿ ಕಾರ್ಯಾಲಯಕ್ಕೆ ಫ್ರೀ ಆದಾಗ.
ನಾನು ಏನ್ ಗೊತ್ತಾ ಸರ್, ನಾನು ಮೂರ್ ಮೂರ್ ದೇವಸ್ಥಾನ ಒಪ್ಕೊಂಡಿದ್ದೀನಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ತೀನಿ, ಎಲ್ಲ ದೇವಸ್ಥಾನ ಪೂಜೆ ಮುಗಿಸೋಷ್ಟ್ರಲ್ಲಿ ಹನ್ನೊಂದುವರೆ ಆಗುತ್ತೆ. ಮನೆಗೆ ಬರ್ತೀನಿ, ಏನಾರು ಇದ್ರೆ ತಿಂತೀನಿ, ಇಲ್ಲ ಅಂದ್ರೆ ಇಲ್ಲಿ ಪಕ್ಕದಲ್ಲಿ ಒಬ್ರು ಹೋಟ್ಲು ನಮ್ಮ ಶಿಷ್ಯಂದಿದೆ, ಅಲ್ಲಿ ಹೋಗ್ತೀನಿ, ಏನಾರು ತಿಂಡಿ ಕೊಡ್ತೇನೆ, ತಿನ್ಕೋತೀನಿ, ಬರ್ತೀನಿ, ಸುಮ್ಮನೆ ಮಲಗಿ. ಇನ್ನೇನಾರು ಬೇಜಾರಾಯ್ತಾ, ಸಮಾಜ ಏನಾರು ನೋಡ್ಬೇಕಾ, ಒಂದ್ ರೌಂಡ್ ಹೋಗ್ತೀನಿ. ಹುಣಸೂರು ಯಾವ ಮೂಲೆಯಿಂದ ಯಾವ ಮೂಲೆಗೆ ಹೋದ್ರು ಯಾರು ನನ್ನ ವಿರೋಧಿಸಲ್ಲ, ಎಲ್ಲರೂ ಪ್ರೀತಿಯಿಂದ ಕಾಣ್ತಾರೆ. ಮಾತಾಡ್ಸ್ಕೊತೀನಿ, ಬರ್ತೀನಿ. ಏನಾದ್ರು ವಿಷಯ ಬೇಕಾ, ಅಲ್ಲ ಅದೇನೋ ಹಿಂಗೆ ಅಂತ ಹೇಳಿದ್ರೆ ಹೇಳ್ತಾರೆ. ಅವಶ್ಯಕತೆ ಇರೋರು ಬರ್ತಾರೆ ಮನೆ ಹತ್ರ, ಅವ್ರ ಜೊತೆ ನನ್ನ ಮಗಳಿಗೊಂದು ರೌಂಡ್ ಓಡಿಸ್ತೀನಿ, ಅವಳಿಗೊಂದು ಟೈಮ್ ಕೊಡ್ಬೇಕಲ್ವ.
ಡೈಲಿ ಮಗಳಿಗೊಂದು ರೌಂಡ್ ಓಡಿಸ್ತಾರೆ.
ಮಗಳು
ನನ್ನ ತಂಗಿ ಅದು ಅವಳು ಇಲ್ಲ, ನಮ್ಮ ಅಣ್ಣಂದು ಮಗು ಪಾಪುದು ಇವತ್ತು
ಓ, ನಿಂಗ್ ತಂಗಿ ಇದಾರಾ? ಇಬ್ರು ಮಕ್ಳ?
ಮೂರು, ಅಣ್ಣ ಒಬ್ಬ ತಂಗಿ.
ಅಣ್ಣ ಏನ್ ಮಾಡ್ಕೊಂಡಿದ್ದಾರೆ?
ಅವ್ನ್ ಪುರೋಹಿತ್ಗೆನೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ.
ಕೊಳ್ಳೇಗಾಲ
ಮದುವೆ ಆಗಿದ್ಯಾ?
ಮದುವೆ ಆಗಿದೆ, ಎರಡು ಮಕ್ಕಳು.
ಇವತ್ತು ಮಗುದು ನಾವು ಕಿವಿ ಚುಚ್ಚು ಶಾಸ್ತ್ರ ಇದೆ.
ಓ, ನಿಮ್ ತಂಗಿ ಅಲ್ಲೋಗಿದ್ದಾರೆ. ನಿಮ್ ತಂಗಿ ಏನ್ ಮಾಡ್ತಿದ್ದಾರೆ?
ಅವಳು ಈ ಸತಿ ಆರನೇ ಕ್ಲಾಸ್.
ಹೌದಾ?
ಅವಳ ಶುಗರ್ ಹೇಳಿದ್ನಲ್ಲ ಅವಳಿಗೆ ಇರೋದು, ಅವಳದೆ ಅದೆಲ್ಲ ಮೆಡಿಸಿನ್
ಓ ಹೌದಾ?
ವಾರಕ್ಕೊಂದು ವಾರಕ್ಕೊಂದೂವರೆ ಸಾವಿರ ಸಾರ್ ಇದು ಇಂಜೆಕ್ಷನ್, ಇದು ಕೊಡ್ಲೇಬೇಕು ಅವಳಿಗೆ. ಒಂದು ಇಂಜೆಕ್ಷನ್ ತಂದ್ರೆ ಒಂದು ವಾರ ಬರುತ್ತೆ ಇದು.
ಓ ಕಟ್ ಮಾಡಿ.
ತ್ರೀ ಟೈಮ್ಸ್ ಕೊಡ್ಬೇಕು.
ಈಗ ನಾವ್ ಎಲ್ಲಿ ತಿಂದಿದ್ದು, ಈಗ ನೀವು ತಿನ್ನಕ್ಕಾಗತ್ತಾ?
ಅಲ್ಲ ನಾನ್ ತಿನ್ನಲ್ಲ, ಬಂದು ಕಂಗೆ ಕಳಿಸೋದು ನಮ್ದು ಸೌಜನ್ಯತೆ ಅಲ್ಲ, ಧರ್ಮ.
ಮತ್ತೆ ಏನಿಲ್ಲ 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 ಇಲ್ಲ, ಖಂಡಿತ ಇಲ್ಲ.
ಇಲ್ಲ, ನನ್ನ ಕೈಲಿ ಇವತ್ತು ಆಗ್ತಿಲ್ಲ, ಇದ್ರ ನಾನೇ ಏನಾರು ಮಾಡ್ಕೊಡು.
ನಾನು ಬರ್ತೀನಿ. ಹ್ಮ್.
ಶತಾನಂ ಭವತಿ ಶತಾಯುಷ್ ಪುರುಷಃ ಶತೇಂದ್ರಿಯಾಯುಷ್ ಸಂತಾನ ಕುಟುಂಬಾನಾಂ ಶಾಂತಿ ಸಮೃದ್ಧಿ ಪ್ರಾಪ್ತಿರಸ್ತು, ಇಷ್ಟಾರ್ಥ ಪ್ರಾಪ್ತಿರಸ್ತು, ಲಕ್ಷ್ಮೀ ನರಸಿಂಹಸ್ವಾಮಿ ಕಟಾಕ್ಷ ಸಿದ್ಧಿರಸ್ತು.